ಪ್ರವಾಹ ಬಂತು, ಇದು ಬಂತು ಅಂದರೆ ಒಬ್ಬ ಸೈನಿಕ ಬೇಕು. ಅದೇ ಸೈನಿಕನ ಬೇ ಮತ್ತೆ ಈ ಒಂದು ಸವಲತ್ತುಗಳಿಗೆ ಸೈನಿಕ ಬೇಡವಾ, ಅವ್ರ ಕುಟುಂಬದವ್ರು ಬೇಡವಾ? ಈಗ ನಮ್ಮನ್ನೆಲ್ಲ ಬಿಟ್ಟು ನಮ್ಮ ಪತಿಯವರು ಅಲ್ಲಿ ಅಂತ ಒಂದು ಬಾರ್ಡ್ರಲ್ಲಿ ನಿಂತು ಕೆಲಸ ಮಾಡ್ತಿರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಅವ್ರು ಕಣ್ಣಾಗಿ ಅವರು ಕೆಲಸ ಮಾಡ್ತಿರ್ತಾರೆ. ಅಂತ ಒಂದು ಕುಟುಂಬದವ್ರಿಗೆ ನೀವು ಯಾವುದೇ ರೀತಿ ಸೌಲಭ್ಯ ಕೊಡಲ್ಲ ಅಂದರೆ ಏನು ಅರ್ಥ ಇದು?
ಏ ಇದು ಹಾಗೆ ಹಿಂಗೆ ಒಂದು ಮೂಢನಂಬಿಕೆ, ಭೂತ ಪ್ರೇತ ಅಂತ ಹೇಳಿ ಒಂದು ಮಾಜಿ ಸೈನಿಕ ಬಾರ್ಡರ್ನಾಗಿದ್ದ ದೇಶ ಕಾಯವನು ಭೂತ ಪ್ರೇತ ಆಗ್ತಾನ್ರ.
ಒಂದು ಏಳು ನಾವು ಮನವಿಗಳನ್ನು ಮಾಡಲಿಕ್ಕೆ ಇದ್ದೇವೆ. ಆ ಮನವಿಗಳನ್ನು ಇವತ್ತು ಸ್ವೀಕಾರ ಮಾಡಿ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಫ್ರೀಡಂ ಪಾರ್ಕಲ್ಲಿ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ನಾವು ಬಯಸ್ತೇವೆ. ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಈ ಮೂಲಕ ತಿಳಿಸ್ತೇವೆ.
ಏನಪ್ಪ ಅಂತಂದ್ರೆ ನಮ್ಮ ಸೈನಿಕರಿಗೆ ಯುದ್ಧ ಸ್ಮಾರಕ ಇಲ್ಲ. ಎಷ್ಟು ಜನ ಹುತಾತ್ಮರಾದ್ರೆ ಒಂದು ಸ್ಮಾರಕ ಮಾಡೋಕ್ಕೆ ಜಾಗ ಕೊಡ್ತಾ ಇಲ್ಲ. ಆಮೇಲೆ ಯಾವುದೇ ಆಫೀಸ್ಗೆ ಹೋದರೂ ಆಫೀಸಲ್ಲಿ ರೆಸ್ಪೆಕ್ಟ್ ಕೊಡಬೇಕು. ವೀರನಾರಿಯರಿಗೆ, ವೀರಮಾತೆಯರಿಗೆ ಒಳ್ಳೆಯ ಒಂದು ಆಫೀಸಲ್ಲಿ ಹೋದರೆ ರೆಸ್ಪೆಕ್ಟ್ ಕೊಟ್ಟು ಅವ್ರು ಕೆಲಸ ಮಾಡಿಕೊಡುವಂಥ ಅವಕಾಶಗಳು ಸಿಗಬೇಕು. ನಮ್ಮ ನಡೆ ನಿರಂತರ ಹೋರಾಟ ಇರುತ್ತದೆ. ಅಭಿನಯ ಕಭಿನಯ.
ಇವತ್ತಿನ ದಿನ ನಾವು ಎಷ್ಟು ನೋವು ಅನುಭವಿಸ್ತಾ ಇದೀವಿ, ಎಷ್ಟು ಕಷ್ಟಪಡ್ತಿದ್ದೀವಿ ಅಂದರೆ ಮ ಸಿಗೋದು ಹತ್ತರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಪೆನ್ಷನ್ ಅಷ್ಟೇ ನಮಗೆ. ಆ ಪೆನ್ಷನಲ್ಲಿ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು, ನಾವು ಜೀವನ ಮಾಡಬೇಕು, ಹೇಗೆ ಮಾಡೋದು?
ನಮ್ಮ ಹೋರಾಟ ಸ್ಮಾರಕಗಳು ಹೆಡಪ್ ಆಗ್ಯಾವ ಇವ್ರಿ, ಹೌದ್ರೆ? ಇವು ಹೆಡಪ್ ಇದು ಎರಡು ವರ್ಷದಿಂದ ಇವ್ರ ಮೂರನೇ ವರ್ಷ ಸೆಪ್ಟೆಂಬರ್ ಹನ್ನೆರಡು ಬಂದರೆ ಇವ್ರದ್ದು ಏನಾಗಿದೆ ಅಂತಂದ್ರೆ ಸ್ಮಾರಕಕ್ಕೆ ಸ್ಟ್ಯಾಚು ಮಾಡಿಸಿದ್ದೇವೆ. ಆ ನಂತರ ಏನು ಮಾಡಿದ್ದಾರೆ, ಸ್ಮಾರಕ ಕಲ್ಲು ಕೂಡ ತಂದಿದ್ದಾರೆ. ಅವನ್ನೆಲ್ಲ ಇವ್ರ ಜಾಗ ಗೌರ್ಮೆಂಟ್ ಜಾಗ ಕೊಡ್ತಿಲ್ಲ. ಇವರ ಅಂತಿಮ ಸಂಸ್ಕಾರವನ್ನು ಗೋವಿಂದ ಕಾರಜೋಳ ಅವ್ರ ಅಂಡರಲ್ಲಿ ಸ್ಕೂಲ್ ಇದೆ, ಆ ಸ್ಕೂಲ್ ಒಳಗೆ ಗ್ರೌಂಡಲ್ಲೇ ಅಂತಿಮ ಸಂಸ್ಕಾರ ಮಾಡ್ಯಾರ. ಆ ಸ್ಕ ಆ ಸ ಅಲ್ಲೇ ನಾವು ಇದು ಸ್ಮಾರಕ ಮಾಡ್ತೇವೆ ಅಂದ್ರೆ ಅಲ್ಲಿ ಅನುವು ಮಾಡಿಕೊಡ್ತಾ ಇಲ್ಲ.
Belagavi ಯ ಸುವರ್ಣಸೌಧದ ಏನು ಪ್ರತಿಭಟನಾ ಸ್ಥಳ ಇದೆ, ನಾನಿವತ್ತು ಇಲ್ಲಿದ್ದೇನೆ. ಅಖಿಲ ಕರ್ನಾಟಕದ ಮಾಜಿ ಸೈನಿಕರ ಸಂಘ ಏನಿವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದಂಥ ಮಾಜಿ ಸೈನಿಕರು ಯಾವ್ಯಾವ ಬೇಡಿಕೆಗಳನ್ನು ತಂದಿದ್ದಾರೆ, ಅವರ ಬೇಡಿಕೆಗಳು ಏನು ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಮತ್ತು ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಮಾಜಿ ಸೈನಿಕರ ಹಾಗೂ ವೀರನಾರಿಯರ, ವೀರ ಮಾತೆಯರ, ವಿಧವಾ ಪತ್ನಿಯರ, ಎಲ್ಲ ಹಾಲಿ ಸೈನಿಕರ ಹೋರಾಟ ನಮ್ಮ ಸೌಲಭ್ಯಕ್ಕಾಗಿ ಹೋರಾಟ ಮಾಡುತ್ತಾ ಇದ್ದೇವೆ. ಇದುವರೆಗೂ ನಾವು ಬರೀ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರಕ್ಕೆ ಮಾತ್ರ ಸೀಮಿತ ಆಗಿರುವಂಥ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿಲ್ಲ. ನಾವು ದೇಶ ಸೇವೆ ಮಾಡಿ ಈ ಒಂದು ಮೆಡಲ್ ಏನು ಹಾಕ್ಕೊಂಡೇವಲ್ಲ, ಈ ಮೆಡಲ್ ಎದಕ್ಕಪ್ಪ ಅಂತಂದ್ರೆ ಭಾರತ ಮಾತೆ ದೇಶವನ್ನು ಸೇವೆ ಮಾಡೋಂಥ ಮೆಡಲು. ಈ ಮೆಡಲಿಗೆ ಬೆಲೆ ಕೊಡದಿದ್ರೆ ಬೇರೆ ಯಾವುದಕ್ಕೆ ಬೆಲೆ ಕೊಡ್ತಾರೆ? ಆದ್ದರಿಂದ ನಮ್ಮ ಪ್ರಮುಖ ಬೇಡಿಕೆಗಳೇನೆಂದರೆ ಮಾಜಿ ಸೈನಿಕರಿಗೆ ಕಾನೂನುಬದ್ಧವಾಗಿ ಕೊಡಬೇಕಾದಂಥ ನಿವೇಶನ, ಜಮೀನು ಮತ್ತು ಎಲ್ಲ ಜಿಲ್ಲೆಯಲ್ಲಿ ಮತ್ತು ತಾಲೂಕುಗಳಲ್ಲಿ ಒಂದೊಂದು ಸೈನಿಕ ಭವನ, ಸಮುದಾಯ ಭವನ. ವಿಶೇಷವಾಗಿ ಮಾಜಿ ಸೈನಿಕರು ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡಿ ನಲ್ವತ್ತು ವರ್ಷದಲ್ಲಿ ರಿಟೈರ್ಡ್ ಬರಬೇಕಾದ್ರೆ ಅವರ ಮಕ್ಕಳ ವಯಸ್ಸು ಕೇವಲ ಅವಾಗ ಹತ್ತು ಅಥವಾ ಒಂಬತ್ತನೇ ತರಗತಿಯಲ್ಲಿ ಇರ್ತಾರೆ. ಆ ಒಂದು ಉನ್ನತ ಶಿಕ್ಷಣದಲ್ಲಿ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಉನ್ನತ ಶಿಕ್ಷಣಕ್ಕಾಗಿ ಆ ಒಂದು ಮೀಸಲಾತಿಯನ್ನು ಮಾಜಿ ಸೈನಿಕರಿಗೆ ಹೆಚ್ಚಿನ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ಈ ಒಂದು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡುತ್ತೇನೆ. ಇದು ನಮ್ಮ ಅಖಂಡ ಭಾರತದ ಮಾಜಿ ಸೈನಿಕರ, ವೀರ ನಾರಿಯರ, ವೀರ ಮಾತೆಯರ, ಹಾಲಿ ಸೈನಿಕರ ಕೂಗು ಮತ್ತು ಒತ್ತಾಯ ಆಗಿರುತ್ತದೆ. ಈ ಒಂದು ಬೇಡಿಕೆಯನ್ನು ಕೊಡದಿದ್ದರೆ ಈ ಒಂದು ನಾನು ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ವಿರುದ್ಧವಾಗಿ ಹೇಳಿಕೆ ನೀಡುತ್ತಿಲ್ಲ. ಈ ಮೆಡಲನ್ನು ಮುಟ್ಟಿ ಹೇಳುತ್ತಿದ್ದೇನೆ, ಮುಂದಿನ ಬರುವುದಿಲ್ಲ ಆರು ತಿಂಗಳದೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಷ್ಟ್ರಪತಿ ಅವರಿಗೆ ಈ ಮೆಡಲನ್ನು ಹಿಂದಿರುಗಿಸುವ ಮುಖಾಂತರ ನಮ್ಮ ಅನಿರ್ದಿಷ್ಟಾವಧಿಯವರೆಗೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ ಮಾಡುತ್ತೇವೆ ಅಂತ ಹೇಳ್ತಾ ಇದ್ದೇವೆ. ಆದ್ದರಿಂದ ಈ ಒಂದು ನಮ್ಮ ಬೇಡಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬಂದು ಸ್ವೀಕರಿಸಬೇಕಂತ ಮತ್ತೊಮ್ಮೆ ಎಲ್ಲರ ಪರವಾಗಿ, ಮಾಜಿ ಸೈನಿಕರ ಪರವಾಗಿ, ಹಾಲಿ ಸೈನಿಕರ ಪರವಾಗಿ, ವೀರ ನಾರಿಯರ ಪರವಾಗಿ, ವೀರ ಮಾತೆಯರ ಪರವಾಗಿ, ಹಾಲಿ ಸೈನಿಕರ ಪರವಾಗಿ ಒತ್ತಾಯ ಮಾಡುತ್ತಿದ್ದೇನೆ. ಜೈ ಹಿಂದ್. ನಾನು ನಿಂಗಪ್ಪ ಸಿಂಗೋಟೆ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು, ಧಾರವಾಡ.
ಸರ್, ಇವತ್ತೇನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಸುಮಾರು ಮೂವತ್ತು ಜಿಲ್ಲೆಗಳಿಂದ ಮಾಜಿ ಸೈನಿಕರು ಇಲ್ಲಿ ಸೇರಿದ್ದೇವೆ. ನಮ್ಮ ಹೋರಾಟ ಏನಪ್ಪ ಅಂತ ಹೇಳಿದ್ರೆ, ಹಲವಾರು ಬೇಡಿಕೆಗಳನ್ನು ನಾವು ಸುಮಾರು ಹತ್ತು ವರ್ಷಗಳಿಂದ ಮಾಜಿ ಸೈನಿಕ ಸಂಘಗಳು ಏನು ಬೇಡಿಕೆಗಳಿಟ್ಟದು ಯಾವುದೂ ಒಂದು ಈಡೇರಿಸಲಿಲ್ಲ. ಅದಕ್ಕಾಗಿ ನಾವು ಫ್ರೀಡಂ ಪಾರ್ಕಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಸುಮಾರು ಐದು ಸಾವಿರ ಜನ ಸೇರಿ ಅಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪಿಸಿದ್ವಿ. ಅದರಲ್ಲಿ ಯಾವುದೂ ಸಹ ಒಂದೂ ಬೇಡಿಕೆ ಈಡೇರಲಿಲ್ಲ. ಈಗ ಅದೇ ಮತ್ತೆ ಆ ಒಂದು ಬೇಡಿಕೆಗಳನ್ನು ಈಡೇರಿಕೆ ಮಾಡಬೇಕು ಅಂತೇಳಿ ಇವತ್ತು Belagavi ಚಲೋ ಅಂತೇಳಿ ನಾವು ಒಂದು ಆಂದೋಲನವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಇವತ್ತು ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಈಗ ಈಗಾಗಲೇ ನಾವು ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಮೀಸಲಾತಿ ಹತ್ತು ಪರ್ಸೆಂಟ್ ಮೀಸಲಾತಿ ಇದೆ, ಅದನ್ನು ಈಡೇರಿಸ್ತಾ ಇಲ್ಲ ನಮಗೆ ಸರ್ಕಾರಿ ನೌಕರಿಯಲ್ಲಿ. ಈಗ ಸಮಸ್ಯೆಗಳು ಏನಾಗ್ತಾ ಇದೆ ಅಂತ ಪೊಲೀಸ್ ನೌಕರಿ ಇರ್ಬೋದು, ಕಂದಾಯ ಇಲಾಖೆಗಳೆಲ್ಲ ಇರ್ಬೋದು, ಯಾವುದೇ ಒಂದು ನೌಕರಿಯಲ್ಲಿ ನಮಗೆ ಮೀಸಲಾತಿ ಕೊಡ್ತಾ ಇಲ್ಲ. ಅದ ಅದ ಹಾಗಾಗಿ ವಿಧ ಈ ವಿದ್ಯಾಭ್ಯಾಸದಲ್ಲಿ ಅದರಲ್ಲೂ ಸಹ ಟೆನ್ ಪರ್ಸೆಂಟ್ ವೇಕೆನ್ಸಿ ಇದೆ. M B B S seat ಮತ್ತು ಸಿ ಇ ಟಿ ಎಲ್ಲೂ ರಿಸರ್ವೇಷನ್ ಕೊಡ್ತಾ ಇಲ್ಲ, ನೀಟಲ್ಲೂ ಕೊಡ್ತಾ ಇಲ್ಲ. ಏನು ಅರವತ್ತೆರಡು ಸಾವಿರ ವೇಕೆನ್ಸಿ ಇದೆ, ಅದರಲ್ಲಿ ಬರೀ ಮೂರು ವೇಕೆನ್ಸಿ ಕೊಡ್ತಾರೆ ಎಂ ಬಿ ಬಿ ಎಸ್ಗೆ. ಇಂಜಿನಿಯರಿಂಗ್ಗೆ ಅರವತ್ತೇಳು ಸೀಟ್ ಕೊಡ್ತಾರೆ. ಹೀಗಾಗಿ ಮಕ್ಕಳಿಗೆ ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಆ ಮೀಸಲಾತಿಯನ್ನು ಸರಿಯಾಗಿ ರೋಸ್ಟರ್ ಮೂಲಕ ಕೊಡ್ತಾ ಇಲ್ಲ. ಇನ್ನೊಂದು ಸಮುದಾಯ ಭವನಗಳು, ಅದು ನಾವು ಇಷ್ಟ ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತೇಳಿ ಹಕ್ಕೊತ್ತಾಯಗಳನ್ನ ಕೊಡ್ತಾ ಇದ್ದೀವಿ, ಯಾವುದೂ ಈಡೇರಲಿಲ್ಲ. ಅದಕ್ಕಾಗಿ ಇವತ್ತು ಇವತ್ತು ಬೃಹದಾಕಾರವಾಗಿ ಹೋರಾಟ ಮಾಡಲಿಕ್ಕೆ ಬಂದಿದ್ದೇವೆ. ಒಂದು ಏಳು ನಾವು ಮನವಿಗಳನ್ನು ಮಾಡಲಿಕ್ಕೆ ಇದ್ದೇವೆ. ಆ ಮನವಿಗಳನ್ನು ಇವತ್ತು ಸ್ವೀಕಾರ ಮಾಡಿ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಫ್ರೀಡಂ ಪಾರ್ಕಲ್ಲಿ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ನಾವು ಬಯಸ್ತೇವೆ. ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಈ ಮೂಲಕ ತಿಳಿಸ್ತೇವೆ.
ಸುಮಾರು ವರ್ಷಗಳಿಂದ ಮಾಜಿ ಸೈನಿಕರ ಸವಲತ್ತುಗಳನ್ನು ಸರ್ಕಾರ ತುಳಿತಾ ಹೋಗುವುದರ ಉದ್ದೇಶದಿಂದ ಇವತ್ತಿನ ದಿವಸ ನಾವು Belagavi ಚಲೋ ಎಂಬ ಆಂದೋಲನವನ್ನು ಹಮ್ಮಿಕೊಂಡು ಕರ್ನಾಟಕ ರಾಜ್ಯದ ಎಲ್ಲ ಮಾಜಿ ಸೈನಿಕರು ಹಾಗೂ ಎಲ್ಲ ವೀರನಾರಿಯರು ಮತ್ತು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಾಜಿ ಸೈನಿಕರ ಸಂಘಟನೆಗಳು ಇವತ್ತಿನ ದಿವಸ ಬೀದಿಗಿಳಿದು ಪ್ರತಿಭಟನೆ ಅಂತ ಮಾಡುವಂಥ ಸಂದರ್ಭ ನಮ್ಮ ಸರ್ಕಾರ ತಂದೊದಗಿದೆ. ಇದಕ್ಕೆಲ್ಲ ಇವತ್ತಿನ ದಿವಸ ದೇಶದ ಗಡಿಯನ್ನು ಕಾಯುವ ಶಿಸ್ತಿನ ಸಿಪಾಯಿಗಳು ಅವರು ಕೂಡ ಸೈನಿಕರು ಇವತ್ತಿನ ದಿವಸ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡುವಂಥ ಸಂದರ್ಭ ಬಂದಿದೆ. ಯಾಕಂತಂದರೆ ಸುಮಾರು ವರ್ಷಗಳಿಂದ ನಮ್ಮ ಸವಲತ್ತುಗಳು, ಕಾನೂನುಬದ್ಧವಾಗಿರ್ತಕ್ಕಂಥ ಸವಲತ್ತುಗಳು ಏನಿದೆ ಅದರ ಮಾಜಿ ಸೈನಿಕರಿಗೆ ಸಿಗತಕ್ಕಂಥ ಇವತ್ತು ಜಮೀನು ಇರ್ಬೋದು, ನಿವೇಶನ ಇರ್ಬೋದು, ಸರ್ಕಾರಿ ಹುದ್ದೆಗಳಲ್ಲಿರ್ತಕ್ಕಂಥ ಹತ್ತು ಪರ್ಸೆಂಟ್ ಮೀಸಲಾತಿ ಇರ್ಬೋದು, ಎಲ್ಲ ಒಂದು ಸವಲತ್ತುಗಳಿಂದ ನಾವು ಇವತ್ತಿನ ದಿವಸ ವಂಚಿತರಾಗಿದ್ದೇವೆ.
ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಜ್ಯಾಧ್ಯಕ್ಷರ ಮೇರೆಗೆ Belagavi ಚಲೋ ಅಂತೇಳಿ ನಮ್ಮ ಪ್ರತಿಭಟನೆಯನ್ನು ಸೈನಿಕರ ಕುಂದುಕೊರತೆಗಳಿಗಾಗಿ ನಾವೆಲ್ಲರೂ ವಾಲಂಟ್ರಿಯಾಗಿ ಬಂದಿದ್ದೇವೆ. ಈಗ ನಮಗೆ ಏನಪ್ಪ ಅಂತಂದರೆ ನಮ್ಮ ಸೈನಿಕರಿಗೆ ಯುದ್ಧ ಸ್ಮಾರಕ ಇಲ್ಲ. ಎಷ್ಟು ಜನ ಹುತಾತ್ಮರಾದರೆ ಒಂದು ಸ್ಮಾರಕ ಮಾಡೋಕ್ಕೆ ಜಾಗ ಕೊಡ್ತಾ ಇಲ್ಲ. ಇದಲ್ಲದೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಸೈನಿಕ ಭವನ ಆಗಬೇಕು. ಆಮೇಲೆ ಯಾವುದೇ ಆಫೀಸ್ಗೆ ಹೋದರೂ ಆಫೀಸಲ್ಲಿ ರೆಸ್ಪೆಕ್ಟ್ ಕೊಡಬೇಕು. ವೀರನಾರಿಯರಿಗೆ, ವೀರಮಾತೆಯರಿಗೆ ಒಳ್ಳೆಯ ಒಂದು ಆಫೀಸಲ್ಲಿ ಹೋದರೆ ರೆಸ್ಪೆಕ್ಟ್ ಕೊಟ್ಟು ಅವ್ರು ಕೆಲಸ ಮಾಡಿಕೊಡುವಂಥ ಅವಕಾಶಗಳು ಸಿಗಬೇಕು. ಇದಲ್ಲದೆ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಹಲವಾರು ಸೈನಿಕರಿಗೆ ನೌಕರಿ ರಿಸರ್ವೇಷನ್ ಆಗಲಿ, ಮಕ್ಕಳದಾಗಲಿ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ, ಜಿಲ್ಲಾಧ್ಯಕ್ಷರ ಮೇರೆಗೆ ಹಲವಾರು ಪಾಯಿಂಟ್ ಕೊಟ್ಟಿದ್ದಾರೆ. ಅದೇ ಪಾಯಿಂಟ್ ನಾನು ರಿಪೀಟಾಗಿ ಹೇಳೋದಿಲ್ಲ, ಈಗಾಗಲೇ ಸಾಕಷ್ಟು ಪಾಯಿಂಟ್ಗಳು ಕೊಟ್ಟಿದ್ದಾರೆ. ಮುಂದಿನ ನಡೆ ಸರಿಯಾಗಿ ನಮಗೆ ಆರು ತಿಂಗಳಲ್ಲಿ ಸ್ಪಂದಿಸಲಿಲ್ಲ ಅಂತಂದರೆ ನಾವು ವಿಧಾನಸೌಧದಲ್ಲಿ ನಮ್ಮ ಮೆಡಲ್ ಕೊಟ್ಟು ರಾಷ್ಟ್ರಪತಿಗಳಿಗೆ ಮುಟ್ಟಿಸ್ತೀವಿ, ಉಪವಾಸ ಸತ್ಯಾಗ್ರಹ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ನಡೆ ನಿರಂತರ ಹೋರಾಟ ಇರುತ್ತದೆ. ಅಭಿನಯಿ ಕಭಿ ನಹಿ.
ನಾನು ಛಾಯಾ ಲಲಿತೇಶ್ ಅಂತ, ನನ್ನ ಪತಿಯವರು ಲಲಿತೇಶ್ ಬಿ ಎಸ್ ಅಂತ, ಅವರು ಹೆಚ್ ಎಮ್ ಟಿ ಆಗಿ ಇ ಎಮ್ ಇ ಕೋರಲ್ಲಿ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದಾರೆ. ಅದರ ನಂತರ ಅವರು ನಿವೃತ್ತಿ ಹೊಂದಿ ಅವ್ರು ತೀರ್ಕೊಂಡಿದ್ದಾರೆ. ಇವತ್ತಿನ ದಿನ ನಾವು ಎಷ್ಟು ನೋವು ಅನುಭವಿಸ್ತಾ ಇದ್ದೀವಿ, ಎಷ್ಟು ಕಷ್ಟಪಡ್ತಿದ್ದೀವಿ ಅಂದರೆ ಮ ಸಿಗೋದು ಹತ್ತರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಪೆನ್ಷನ್ ಅಷ್ಟೇ ನಮಗೆ. ಆ ಪೆನ್ಷನಲ್ಲಿ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು, ನಾವು ಜೀವನ ಮಾಡಬೇಕು. ಹೇಗೆ ಮಾಡೋದು? ಯಾವುದೇ ರೀತಿ ಸವಲತ್ತುಗಳಿಲ್ಲ, ಒಂದು ನಿವೇಶನ ಇಲ್ಲ, ಒಂದು ಅಥವಾ ಒಂದು ಜಮೀನಿಲ್ಲ, ಏನೂ ಇಲ್ಲ, ಯಾವುದೇ ರೀತಿ ಇಲ್ಲ. ಈಗ ಏನಾದರೂ ಒಂದು ಇದು ಪ್ರವಾಹ ಬಂತು, ಇದು ಬಂತು ಅಂದರೆ ಒಬ್ಬ ಸೈನಿಕ ಬೇಕು. ಅದೇ ಸೈನಿಕನ ಬೇ ಸ ಮತ್ತು ಈ ಒಂದು ಸವಲತ್ತುಗಳಿಗೆ ಸೈನಿಕ ಬೇಡವಾ? ಅವ್ರ ಕುಟುಂಬದವ್ರು ಬೇಡವಾ? ಈಗ ನಮ್ಮನ್ನೆಲ್ಲ ಬಿಟ್ಟು ನಮ್ಮ ಪತಿಯವರು ಅಲ್ಲಿ ಅಂತ ಒಂದು ಬಾರ್ಡ್ರಲ್ಲಿ ನಿಂತು ಕೆಲಸ ಮಾಡ್ತಿರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಅವ್ರು ಕಣ್ಣಾಗಿ ಅವರು ಕೆಲಸ ಮಾಡ್ತಿರ್ತಾರೆ. ಅಂಥ ಒಂದು ಕುಟುಂಬದವ್ರಿಗೆ ನೀವು ಯಾವುದೇ ರೀತಿ ಸೌಲಭ್ಯ ಕೊಡಲ್ಲ ಅಂದರೆ ಏನು ಅರ್ಥ ಇದು?
ನಮ್ಮ ಹೋರಾಟ ಸ್ಮಾರಕಗಳು ಹೆಡಪ್ ಆಗ್ಯಾವ ಇವ್ರಿ, ಹೌದ್ರೆ? ಇವು ಹೆಡಪ್ ಇದು ಎರಡು ವರ್ಷದಿಂದ ಇವ್ರ ಮೂರನೇ ವರ್ಷ ಸೆಪ್ಟೆಂಬರ್ ಹನ್ನೆರಡು ಬಂದರೆ ಇವ್ರದ್ದು ಏನಾಗಿದೆ ಅಂತಂದ್ರೆ ಸ್ಮಾರಕಕ್ಕೆ ಸ್ಟ್ಯಾಚು ಮಾಡಿಸಿದ್ದೇವೆ. ಆ ನಂತರ ಏನು ಮಾಡಿದ್ದಾರೆ, ಸ್ಮಾರಕ ಕಲ್ಲು ಕೂಡ ತಂದಿದ್ದಾರೆ. ಅವನ್ನೆಲ್ಲ ಇವ್ರ ಜಾಗ ಗೌರ್ಮೆಂಟ್ ಜಾಗ ಕೊಡ್ತಿಲ್ಲ. ಇವರ ಅಂತಿಮ ಸಂಸ್ಕಾರವನ್ನು ಗೋವಿಂದ ಕಾರಜೋಳ ಅವ್ರ ಅಂಡರಲ್ಲಿ ಸ್ಕೂಲ್ ಇದೆ, ಆ ಸ್ಕೂಲ್ ಒಳಗೆ ಗ್ರೌಂಡಲ್ಲಿ ಅಂತಿಮ ಸಂಸ್ಕಾರ ಮಾಡ್ಯಾರ. ಆ ಸ್ಕ ಆ ಸ ಅಲ್ಲೇ ನಾವು ಇದು ಸ್ಮಾರಕ ಮಾಡ್ತೇವೆ ಅಂದ್ರೆ ಅಲ್ಲಿ ಅನುವು ಮಾಡಿಕೊಡ್ತಾ ಇಲ್ಲ. ಏ ಇದು ಹಾಗೆ ಹಿಂಗೆ ಒಂದು ಮೂಢನಂಬಿಕೆ, ಭೂತ ಪ್ರೇತ ಅಂತ ಹೇಳಿ ಒಂದು ಮಾಜಿ ಸೈನಿಕ ಬಾರ್ಡರ್ನಾಗಿದ್ದ ದೇಶ ಕಾಯವನು ಭೂತ ಪ್ರೇತ ಆಗ್ತಾನ್ರ. ಅಲ್ಲಿ ಆ ಸ್ಕೂಲಲ್ಲೇ ಪರ್ಮಿಷನ್ ಕೊಟ್ಟರೆ ಎಮ್ ಎಲ್ ಅವರು, ಎಂ ಪಿ ಅವರು, ಡಿ ಸಿ ಅವರು, ತಹಸೀಲ್ದಾರ್ ಎಲ್ಲರೂ ಬಂದಿದ್ದಾರೆ. ಎಲ್ಲ ಆಲ್ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮಾಜಿ ಸೈನಿಕ ಎಲ್ಲರೂ ಹೋಗಿ ಅಂತಿಮ ಸಂಸ್ಕಾರ ಪರ್ಮಿಷನ್ ಮಾಡಿದರು. ಆದ್ರೆ ಸ್ಮಾರಕ ಮಾಡೋಕೆ ಅನುವು ಮಾಡಿಕೊಡ್ತಾ ಇಲ್ಲ. ಮತ್ತು ಪಂಚಾಯತಿಲಿ ಹೋಗಿ ಜಡ್ ಪಿ ಎಲ್ಲಿ ಕೇಳಿದ್ರೆ ಏನು ಹೇಳ್ತಾರೆ, ಇಲ್ಲ ಅಲ್ಲೇ ಜಾಗ ಇಲ್ಲ ಅಂತ ಹೇಳಿ ಲೆಟ್ರ್ ಕೊಡ್ತಾರೆ. ಈಗ ನಮಗಿದು ಇಂಥವೆಲ್ಲ
ನೀವೇನು ಬೇಡಿಕೆ ಮಾಡೋದು?
ನಮಗೆ ಅದನ್ನ ಹಾಕ್ಬೇಕು ಸರ್.
ಸ್ಮಾರಕಗಳು ಕಂಪ್ಲೀಟ್ ಆಗಬೇಕು, ಅನು ಮಾಡ ಹಾಂ ಅದಕ್ಕೆ ಈಗ ಸ್ಮಾರಕ ಆಗಬೇಕು.
ಸ್ಟ್ಯಾಚು ತಂದು ಎರಡು ವರ್ಷ ಮೂರು ವರ್ಷ ಆಯಿತು, ಹಂಗೆ ಇಟ್ಕೊಂಡು ಕುಂತ್ಬಿಟ್ಟಿದ್ವಿ ಸಂಘದಲ್ಲಿ.
ಆ ನಂತರ ನಮಗೆ E C H S problem ಇದೆ ಬಾಗಲಕೋಟೆಯಲ್ಲಿ. ಈಗ E C H S allow ಆಗಿದೆ, ಆದರೆ ಅದಕ್ಕೆ ಜಾಗ ಸಿಗ್ತಾಯಿಲ್ಲ, ಬಿಲ್ಡಿಂಗ್ ಸಿಗ್ತಾಯಿಲ್ಲ. ಆ ಬಿಲ್ಡಿಂಗೂ ಆಗಬೇಕು. ಆಮೇಲೆ ಸಿ ಎಸ್ ಡಿ ತೊಂದರೆ ಇದೆ, ಸಿ ಎಸ್ ಡಿ ಕ್ಯಾಂಟೀನ್ದು ಅದು ಒಂದು ಬಸವೇಶ್ವರ ಕಾಲೇಜ್ ಅಂಡರಲ್ಲಿದೆ, ಚರಂತಿ ಮಠ ಅವರ ಸಂಸ್ಥಾನ ಇದೆ, ಅಲ್ಲಿ ಎನ್ ಸಿ ಸಿ ಬಟಾಲಿಯನ್ ಇದೆ, ಅವ್ರ ಅಂಡರಲ್ಲಿದೆ. ಅಲ್ಲಿ ನಮ್ಗೆ ಅಲ್ಲಿ ಹೋದ್ರೆ ಎಷ್ಟು ತೊಂದರೆ ಆಗುತ್ತಂದರೆ ಪಾಳಿ ನಿಲ್ಲಬೇಕು. ಆಮೇಲೆ ಹಂಡ್ರೆಡ್ ನಂಬರ್ ಅದ್ರೊಳಗಾದರೆ ಗ್ರೋಸರಿ, ಅದ್ರ ಮ್ಯಾಲಾದರೆ ಗ್ರೋಸರಿ ಇಲ್ಲ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Belagavi.